ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ತೀರ್ಥನ ಪೂಜೆ ಮಾಡ್ತಿರೋ ಸುಮನ ಯಾತಕ್ಕಪ್ಪ? ಹಾಗಿದ್ರೆ ತೀರ್ಥ ಒಪ್ಕೊಂಡ್ಬಿಡ್ತಾರ ಇಲ್ಲಿ ಅಣ್ಣ ಅತ್ತಿಗೆ ಹೋಗ್ಬಾರ್ದು, ಮನೆಯಿಂದ ಆಚೆ ಹೋಗ್ಬಾರ್ದು ಅಂತ ಅಣ್ಣನ ಅತ್ತಿಗೆಗೆ ನಾಲ್ಕು ದಿನ ಟೈಮ್ ತಗೊಂಡು ಸುಮನ ಮನಸ್ಸನ್ನ ಒಲಿಸಿ ಅತ್ತೆನ ಮನೆ ಕರ್ಕೊಂಡು ಬರಬಾರ್ದು ಅಂತ ಮಾಡ್ತೀನಿ ಅಂತ ಹೇಳಿದಂತಹ ತೀರ್ಥ ಇಲ್ಲಿ ಸುಮನ ಪ್ರೀತಿಗೆ ಓಗೊಟ್ಟು ಅತ್ತಿಗೆ ಕೊಟ್ಟಂತಹ ಮಾತನ್ನ ಮೀರಿ ಸುಮನಾಗೆ ಸಹಾಯ ಮಾಡೋಕೆ ಮುಂದಾಗ್ತಾರ. ಹಾಗಿದ್ರೆ ಕಾತ್ಯಾಯಿನಿ ಎಂಟ್ರಿ ಆಗೋದು ಶತಸಿದ್ಧವಾಗಿದೆ. ಹಾಗಿದ್ರೆ ಏನಪ್ಪಾ ಆಗ್ತಿದೆ? ಫೈನಲಿ ಇಲ್ಲಿ ಜೈ ಮಾಡಿದಂಥ ಅವಾಂತರ ಏನು? ಇಲ್ಲಿ ಸಾಧನ ಯಾವ ರೀತಿ ಇಲ್ಲಿ ಕಾತ್ಯಾಯಿನಿ ಅವರ ಮಗಳ ಸಾವಿಗೆ ಕಾರಣವಾಗಿದ್ದಾರೆ? ಅಷ್ಟು ಪ್ರೀತಿಯಿಂದ ಅಂತ ಇದ್ದಂಥ ಅಣ್ಣ ತಂಗಿಯ ಒಂದು ಬಾಂಧವ್ಯ ಬಿರುಕಾಗೋದಕ್ಕೆ ಕಾರಣ ಏನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಮನ ಕೇಳ್ತಾಳ, ಅಣ್ಣ ತಂಗಿ ಅಂದ್ರೆ ಈ ರೀತಿ ಇರಬೇಕು, ಎಷ್ಟು ಚಂದ ಇತ್ತು ಅವರ ಬಾಂಧವ್ಯ. ಜೊತೆಗೆ ಮಾವ ಕೂಡ ಅವ್ರಿಗೆ ಎಷ್ಟು ಪರ್ಸೆಂಟ್ ಶೇರ್ ಯಾರು ಕೊಡ್ತಾರೆ ಎಪ್ಪತ್ತು ಪರ್ಸೆಂಟ್ ಶೇರ್ನ, ಅಷ್ಟು ಪ್ರೀತಿ ಮಾಡ್ತಿದ್ರು. ಕೋಟಿ ಕೋಟಿ ಆಸ್ತಿನ ತಂಗಿಗೋಸ್ಕರ ಕಳ್ಕೊಳ್ಳೋಕೆ ರೆಡಿ ಇದ್ರು. ಅತ್ತೆ ಕೂಡ ಅಣ್ಣನ ಅಷ್ಟೇ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು, ದೇವ್ರ ತರ ನೋಡ್ತಿದ್ರು. ಜೊತೆಗೆ ಅತ್ತೆನೂ ಕೂಡ ಅಷ್ಟೇ ಅಮ್ಮನ ತರ ಕಾಣ್ತಿದ್ರು. ಇದೆಲ್ಲದರ ನಡುವೆ ಯಾಕೆ ಯಾಕೆ ಒಂದು ಮದುವೆ ನಿಂತೋಯ್ತು, ಯಾಕೆ ಏನಾಯ್ತು ಅಂತ ಕೇಳ್ತಿದ್ದಾಳೆ ಈ ಕಡೆ ಸುಮ್ನ. ಅದಕ್ಕೆ ಸುಭಾಷ್ ಮತ್ತೆ ಪದ್ಮ ಅವರು ನಡೆದ ವಿಷಯನ ಹೇಳ್ತಿದ್ದಾರೆ. ನಿಜವಾಗ್ಲೂ ಕೂಡ ಈ ಕಡೆ ಜೈ ಅವರು ಕಾತ್ಯಾಯಿನಿ ಅವರ ಮಗಳನ್ನ ಮದುವೆ ಆಗ್ಬೇಕಿತ್ತು. ಆದ್ರೆ ಇಲ್ಲಿ ಮಗಳು ಕಾತ್ಯಾಯಿನಿ ಅವರ ಮಗಳು ಜಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ರು. ಇಲ್ಲಿ ಕಾತ್ಯಾಯಿನಿ ಅಣ್ಣ ಕೇಶವ ಪ್ರಸಾದ್ ಅವರು ಕೂಡ ತನ್ನ ಮಗನ ಮಾತು ಕೇಳೋದೇ ಬೇಡ, ಖಂಡಿತ ನನ್ನ ಮಗ ಒಪ್ಕೊಂಡೇ ಒಪ್ಕೋತಾನೆ ಮದುವೆಗೆ ಅಂತ ಹೇಳಿದ್ರು. ಆದ್ರೆ ಕಾತ್ಯಾಯಿನಿ ಅವರು ಇವತ್ತಿನ ಹುಡುಗರು ಅಲ್ವಾ, ಒಂದ್ ಮಾತು ಕೇಳುವಣ ಅಂತ ಹೇಳಿದಾಗ ಅದರ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನನ್ನ ಮಗ ನನ್ನ ಮಾತನ್ನ ಮೀರೋದಿಲ್ಲ ಅಂತ ಹೇಳಿದ್ರು. ಬಟ್ ಅದಕ್ಕೂ ಮೀರಿ ಖಂಡಿತವಾಗ್ಲೂ ಪದ್ಮ ಅವರು ಮತ್ತೆ ಕೇಶವ ಪ್ರಸಾದ್ ಅವರು ಅವರ ಮಗ ಜೈ ಮಾತನ್ನ ಕೂಡ ಕೇಳಿದ್ರು, ಒಂದು ಮಾತನ್ನ ಮದುವೆ ಆಗೋದಕ್ಕೆ ನಿನ್ಗೇನು ಅಭ್ಯಂತರ ಇಲ್ಲ ಅಲ್ವಾ ಅಂತ. ಆಗ ಅವರು ಕೂಡ ಇಲ್ಲ, ಯಾವುದೇ ಅಭ್ಯಂತರ ಇಲ್ಲ, ನಾನು ಕೂಡ ಮದುವೆ ಆಗ್ತೀನಿ ಅಂತ ಖುಷಿ ಖುಷಿಯಿಂದಾನೇ ಒಪ್ಕೊಂಡ್ರು. ಇಬ್ಬರ ಮದುವೆ ಕೂಡ ನಿಶ್ಚಯವಾಯಿತು. ಮದುವೆ ಮಂಟಪಕ್ಕೆ ಹೋಗ್ಬೇಕು, ಮನೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ, ಆದ್ರೆ ಇಲ್ಲಿ ಎಲ್ಲೂ ಕಾಣಿಸ್ತಿಲ್ಲ, ದೇವಸ್ಥಾನದಲ್ಲೂ ಕೂಡ ತೀರ್ಥ ಇನ್ನೂ ಬಂದಿಲ್ಲ ಮಂಟಪದ ಹತ್ರ ಅಂತ ಹೇಳ್ತಿದ್ದಾರೆ. ಈ ಕಡೆ ತುಂಬಾ ಮುದ್ದಾಗಿ ರೆಡಿ ಆಗಿದ್ದಾಳೆ. ಈ ಕಡೆ ಕಾತ್ಯಾಯಿನಿ ಅವರ ಮಗಳು ಎಷ್ಟು ಮುದ್ದಾಗಿ ರೆಡಿ ಆಗಿದ್ದಾಳೆ ಅಂದ್ರೆ ಅಷ್ಟು ಮುದ್ದಾಗಿ ಕಾಣಿಸ್ತಿದ್ದಾರೆ. ಆ ಮಗಳನ್ನ ತುಂಬಾನೇ ಪ್ರೀತಿ ಮಾಡಂತ ಕಾತ್ಯಾಯಿನಿ ಅವರು ತನ್ನ ಮಗಳು ತುಂಬಾ ಗೊಂಬೆ ತರ ಇದೆಯಾ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಗೊತ್ತಾ, ಎಷ್ಟು ಗಾಬರಿ ಇತ್ತು ನಿನ್ ಜೀವನ ಏನಾಗುತ್ತೋ ಎಂತು ಅಂತ. ಆದ್ರೆ ಎಲ್ವನ ಕೂಡ ನನ್ನ ಅಣ್ಣ ನನ್ನ ಮನಸ್ಸನ್ನ ನಿರಾಳ ಮಾಡ್ಬಿಟ್ಟ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಣ್ಣ ಅದಕ್ಕೆ ಕೂಡ ಬರ್ತಾರೆ. ಅಯ್ಯೋ ನನ್ನ ದೃಷ್ಟಿನೇ ತಾಗ್ತಿದ್ಯಲ್ಲ ನನ್ನ ತಂಗಿ ಮಗಳಿಗೆ, ಗೊಂಬೆ ನಮ್ಮ ಇನ್ನು ನಿನ್ನ ನನ್ನ ಮನೆ ಅದೃಷ್ಟ ಲಕ್ಷ್ಮಿ ಅಂತ ಹೇಳ್ತಾರೆ. ನಂತರ ತಡ ಆಗ್ತಿದೆ ಅಂತ ಹೇಳಿ ಎಲ್ಲರೂ ಕೂಡ ಹೋಗೋಕೆ ಸಿದ್ಧವಾಗ್ತಿದ್ದಾರೆ. ಅಷ್ಟರಲ್ಲಿ ಜೈ ಸಾಧನ ಜೊತೆ ಮದುವೆ ಆಗಿ ಬಂದೇ ಬಿಡ್ತಾರೆ.
ಏನದು ಅಂತ ಹೇಳಿ ಎಲ್ಲರೂ ಕೂಡ ಬಿಗ್ ಶಾಕ್ಗೆ ಒಳಗಾಗ್ತಿದ್ರೆ ಆಕೆ ಮದುವೆ ಹುಡುಗಿ ಅಂತೂ ಬಿಗ್ ಶಾಕ್ ಆಗ್ತಿದ್ದಾರೆ. ಏನದು ತಮಾಷೆ ಮಾಡೋ ಸಮಯನ ಇದು, ತಮಾಷೆ ಮಾಡಬೇಡ ಜೈ, ಇದಂತ ವಿಷಯದಲ್ಲಿ ತಮಾಷೆ ಮಾಡಬಾರ್ದು ಅಂತ ಅಮ್ಮ ಅಪ್ಪ ಹೇಳ್ತಿದ್ರೆ ಈ ಕಡೆ ಬೆಚ್ಚಿ ಬೀಳ್ತಿದ್ದಾಳೆ ಈ ಕಡೆ ಕಾತ್ಯಾಯಿನಿ ಅವರ ಮಗಳು. ಕಾತ್ಯಾಯಿನಿ ಅವರಂತೂ ಬೇಡ ಜೈ, ಈ ರೀತಿ ಎಲ್ಲ ತಮಾಷೆ ಬೇಡಬೇಡ, ನೋಡು ಮಗಳು ಯಾವ ರೀತಿ ಎದ್ರಿ ಬೆಚ್ಚಿ ಬೀಳ್ತಿದ್ದಾಳೆ ಅಂತಿದ್ರೆ ಈ ಕಡೆ ಸಾಧನ ಇಲ್ಲ ಮಾವ, ನಾನು ನಿಮ್ಮನೆ ಸೊಸೆ, ನಾನು ಮದುವೆ ಆಗಿ ಬಂತೀನಿ ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು, ತಮಾಷೆ ಮಾತಾಡ್ತಿದ್ಯಾ ಅಂದಾಗ ಇಲ್ಲ ಅಂತಿದ್ದಾಗೆ ಈ ಕಡೆ ಕಾತ್ಯಾಯಿನಿ ಅವರ ಮಗಳು ಜೈ ಬಾವ ನನಗೆ ಮೋಸ ಮಾಡಿಬಿಟ್ರು, ಅವ್ರನ್ನ ಎಷ್ಟು ಪ್ರೀತಿ ಮಾಡಿದೆ, ನನ್ನ ಮದುವೆ ನಿಂತೋಯ್ತು, ಜೈ ಬಾವ ಇಲ್ಲದೆ ನಾನು ಯಾಕೆ ಬದುಕಿರ್ಬೇಕು, ನಾನು ಬದುಕಲ್ಲ ಅಂತಿದ್ದಾಳೆ, ಸ್ವಲ್ಪ ನೋಡ್ಕೋ ಕಾತ್ಯಾಯಿನಿ ಅಂತ ಹೇಳಿ ಕೇಶವ ಪ್ರಸಾದ್ ಅವರು ಮಗಳ ಮಗನ್ನ ಹಾಗೆ ಆ ಹುಡುಗಿನ ಕರ್ಕೊಂಡು ಸಾಧನನ ಕರ್ಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ಪ್ರಜ್ಞೆ ತಪ್ಪಿರುವ ಆಕೆ ಪ್ರಜ್ಞೆ ಬರತ್ತೆ ಮಧುಮಗಳಿಗೆ, ಏನು ಆಗಲ್ಲಮ್ಮ, ಹುಷಾರಾಗುತ್ತೆ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಅದೆಲ್ಲ ತಮಾಷೆ ಅಷ್ಟೇ ಅಂತ ಹೇಳ್ತಿದ್ರೆ ನಿಜ ಆಗ್ಬಿಟ್ರೆ ಏನಮ್ಮ ಮಾಡೋದು, ನಾನಂತೂ ಬದುಕಲ್ಲ ಅಂತ ಹೇಳುವಷ್ಟರಲ್ಲಿ ಈ ಕಡೆ ಕೇಶವ ಪ್ರಸಾದ್ ಅವರು ಅವರಿಬ್ರನ್ನ ಕರ್ಕೊಂಡು ಬರ್ತಾರೆ. ನೋಡಮ್ಮ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಇವಳು ನಮ್ಮ ಮನೆ ಮನ ಮಹಾಲಕ್ಷ್ಮಿನೇ, ಆದ್ರೆ ಇವರಿಬ್ರು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಬಂದಿದ್ದಾರೆ, ಅದನ್ನ ನಾನು ಯಾವುದೇ ಕಾರಣಕ್ಕೂ ಅಲ್ಲಿಗೆಳಿಯೋಕೆ ಸಾಧ್ಯ ಇಲ್ಲ, ದಯವಿಟ್ಟು ನಿನ್ನ ಮಗಳಿಗೆ, ನನ್ನ ಮನೆ ಮಗಳು ಅವಳು, ಅವಳಿಗೆ ಒಂದು ಒಳ್ಳೆ ಹುಡುಗನ್ನ ನೋಡಿ ನಾನು ಮದುವೆ ಮಾಡ್ತೀನಿ, ದಯವಿಟ್ಟು ನನ್ನ ಮಾತನ್ನ ನಂಬು ಅಂತಿದ್ರೆ ಅಷ್ಟರಲ್ಲಿ ಈ ಕಡೆ ಇಲ್ಲ, ನನ್ನ ಭಾವ ಇಲ್ದಿರೋ ಬದುಕು ನನಗೆ ಬೇಕೇ ಆಗಿಲ್ಲ ಅಂತ ಹೇಳಿ ರೂಮ್ಗೆ ಹೋಗಿ ಲಾಕ್ ಹಾಕೊಂಡ್ಬಿಡ್ತಾಳೆ. ತಕ್ಷಣ ಎಲ್ಲರೂ ಹೋಗಿ ರೂಮನ್ನ ಹೊಡೆದು ತೆಗೀತಾರೆ. ಬಟ್ ಅಷ್ಟರಲ್ಲಿ ಆಕೆ ಕೊನೆ ಉಸಿರನ್ನ ಎಳೆದಿರ್ತಾಳೆ. ಇದರಿಂದಾಗಿ ಎಲ್ಲರೂ ಕೂಡ ಛಿದ್ರ ಛಿದ್ರ ಆಗ್ಬಿಡತ್ತೆ. ತಕ್ಷಣ ಈ ಕಡೆ ಸುಮನ ಸ್ಟೋರಿ ಗೊತ್ತಾಗುತ್ತೆ, ಅವಳಿಗೂ ಕಣ್ಗಳಲ್ಲಿ ನೀರು ಬರುತ್ತೆ. ಏನು ಇದೆಲ್ಲ ಆಗೋಯ್ತಾ, ಮನೆ ಮದುವೆ ಆಗಿದ್ದಿದ್ರೆ ಇದೇನೂ ಕೂಡ ಆಗ್ತಿರ್ಲಿಲ್ಲ, ಎಲ್ಲ ಚೆನ್ನಾಗೇ ಇರ್ತಿತ್ತಲ್ವಾ ಅಂದಾಗ ಹೌದು ಎಲ್ಲ ಚೆನ್ನಾಗೇ ಇರ್ತಿತ್ತು, ಆದ್ರೆ ಅವಳು ಅಣ್ಣನ ತುಂಬಾ ಅಂದ್ರೆ ತುಂಬಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿದ್ಲು, ಆದ್ರೆ ಅವಳು ತನ್ನ ಪ್ರಾಣ ಕೊಡೋಕು ರೆಡಿ ಆಗಿದ್ಲು, ಪ್ರಾಣ ಕೊಟ್ಲು, ಆದ್ರೆ ಅಣ್ಣ ಅವಳು ಪ್ರಾಣನೇ ತಗೊಂಡ್ಬಿಟ್ಟ, ಸಾಧನಾದ್ಕೆ ಜೊತೆ ಮದುವೆ ಆಗಿ ಬಂದ ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಮಾವ ಕೂಡ ಒಪ್ಕೋತಿರ್ಲಿಲ್ಲ, ಆ ಮದ್ವೆನ ಮುರಿದು ಕಾತ್ಯಾಯನಿ ಮಗಳ ಜೊತೆನೆ ಮದ್ವೆ ಮಾಡ್ತಿದ್ರು. ಆದ್ರೆ ಮದ್ವೆನ ಮುರಿಯೋಕ್ಕಾಗ್ಲಿಲ್ಲ, ಯಾಕಂದ್ರೆ ಅವರ ವಾದ ಸಾಧನ ಆಗ ತುಂಬ ಗರ್ಭಿಣಿಯಾಗಿದ್ಲು, ಅದಕ್ಕೋಸ್ಕರನೇ ಮದ್ವೆ ಮಾಡಿದ್ರೆ ಆಕೆ ಮಗುಗೆ ಜೊತೆಗೆ ನನ್ನ ತಂಗಿ ಮಗಳಿಗೂ ಮೋಸ ಆಗತ್ತೆ ಅನ್ನೋದು ಅವರ ವಾದ ಅಂತ ಹೇಳ್ತಾರೆ. ಆನಂತರ ಏನಾಯ್ತು ಅಂತ ಕೇಳಿದಾಗ ಆನಂತರ ಅವಳಿಗೆ ಜೈ ಮೇಲೆ ತುಂಬಾನೇ ಕೋಪ ಆಯ್ತು. ತನ್ನ ಮಗಳನ್ನ ತುಂಬಾ ಪ್ರೀತಿ ಮಾಡ್ತಿದ್ದ ಕಾತ್ಯಾಯನಿ ತನ್ನ ಮಗಳ ಸಾವಿಗೆ ಕಾರಣ ಆದ ಅವನನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ತುಂಬಾ ಬಾರಿ ಹಲ್ಲೆ ಮಾಡಿಸಿದ್ಲು. ಆದ್ರೂ ಕೂಡ ನಿಮ್ಮ ಮಾವ ಜೈನನ್ನ ಉಳಿಸ್ಕೊಂಡ್ರು. ಇದ್ರ ವಿಷಯವಾಗಿ ಅವಳಿಗೆ ತುಂಬಾನೇ ಸ್ಟ್ರೆಸ್ ಆಯ್ತು. ಜೊತೆಗೆ ಗಂಡ ಕೂಡ ಅವರನ್ನ ನನ್ನ ಮಗಳನ್ನ ಸಾಯಿಸ್ಬಿಟ್ಟೆ ನೀನು, ನಾನು ಹೇಳ್ದವ್ರ ಜೊತೆ ಮದುವೆ ಮಾಡಿದ್ರೆ ಇಂಥ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳಿ ಅವರು ಕೂಡ ಆಕೆಯನ್ನ ಮಕ್ಕಳು ಜೊ ಮಕ್ಕಳನ್ನ ಕರ್ಕೊಂಡು ಬಿಟ್ಟು ಹೋಗ್ಬಿಟ್ರು. ಅವಳಿಗೆ ತುಂಬಾನೇ ಸ್ಟ್ರೆಸ್ ಜಾಸ್ತಿ ಆಯ್ತು. ಹಾಗೆ ಒಂದಿನ ಮನೆ ಬಿಟ್ಟು ಹೋಗ್ಬಿಟ್ಲು. ಆ ನಂತರ ನಮಗೆ ಕಂಡದ್ದೆ ಹತ್ತು ವರ್ಷಗಳ ನಂತರ ಕಾಶಿಯಲ್ಲಿ ನೋಡಿದ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಮ್ನಾಗೆ ತುಂಬಾನೇ ನೋವಾಗತ್ತೆ. ಅತ್ತೆ ನೋವಲ್ಲೂ ಕೂಡ ನ್ಯಾಯ ಇದೆ. ಹಾಗಂತ ಜೈ ಅವ್ರನ್ನ ಕೊಲ್ಬೇಕು ಅಂತ ತಪ್ಪಾಗುತ್ತೆ. ಆದರೆ ನಿಜವಾಗ್ಲೂ ಅವ್ರಿಗೆ ಪ್ರೀತಿ ಇರೋದ್ರಿಂದ ಹೇಳಿದ್ರೆ ಎಲ್ಲ ಕೂಡ ಅರ್ಥ ಮಾಡ್ಕೊಂಡು ಸರಿ ಹೋಗ್ತಾರಲ್ವಾ ಅಂದಾಗ ಆ ರೀತಿ ಆದರೆ ತುಂಬಾನೇ ಒಳ್ಳೇದು, ನಮಗೂ ಕೂಡ ಅದೇ ಬೇಕಿದೆ. ಆಗ ಜೈ ಪ್ರಾಣನೂ ಕೂಡ ಉಳಿಯುತ್ತೆ, ನಿಮ್ಮ ಮಾವನ ಆಸೆ ಕೂಡ ಫಲಿಸುತ್ತೆ, ನಮ್ಮ ಎರಡು ಕುಟುಂಬಗಳು ಕೂಡ ಒಂದಾಗ್ತವೆ ಅಂತ ಹೇಳ್ತಾರೆ. ಖಂಡಿತ ಅದೇ ಆದರೆ ನಾನು ಮಾಡೇ ಮಾಡ್ತೀನಿ, ಆದರೆ ಅವ್ರು ಎಲ್ಲಿದ್ದಾರೆ ಅಂತ ನಿಮ್ಗಂತೂ ಗೊತ್ತಿಲ್ಲ ಅನಿಸ್ತದೆ. ಮಾವನ್ ಕೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ. ಹಾಗಾದ್ರೆ ಹೇಗೆ ತಿಳ್ಕೊಳ್ಳೋದು ಅಂದಾಗ ಅದಕ್ಕೆ ಒಂದು ದಾರಿ ಇದೆ. ಅದಕ್ಕೆ ತೀರ್ಥ ಅಣ್ಣನ್ ಕೇಳಿದ್ರೆ ಖಂಡಿತ ಪೊಲೀಸ್ ಸಹಾಯದಿಂದ ಖಂಡಿತ ಕಾತ್ಯಾಯಿನಿ ಅತ್ತೆ ಎಲ್ಲಿರ್ಬೋದು ಅಂತ ಹುಡುಕ್ಬೋದು ಅಂತ ಹೇಳ್ತಾರೆ. ಅಷ್ಟರಲ್ಲೇ ಈ ಕಡೆ ಸುಭಾಷ್ ಬಾ ನಿಮ್ಮ ಅಪ್ಪಂಗೆ ಮಾತ್ರೆ ಕೊಡಬೇಕು ಅಂತ ಹೇಳಿ ಪದ್ಮವ್ರು ಕರ್ಕೊಂಡು ಹೋದ್ರೆ ಈ ಕಡೆ ಸಾಧನ ಎಲ್ಲವನ್ನ ಕೂಡ ಕೇಳಿಸ್ಕೊಂಡಿದ್ದಾಳೆ. ಹೋ, ಫೈನಲಿ ಸುಭಾಷ್ ನಿನ್ಗೆ ಸಹಾಯ ಮಾಡ್ತದಾನ, ಆ ಕಾತ್ಯಾಯಿನಿನ ಹುಡ್ಕೋಕ್ ಮುಂದಾಗ್ತಿದ್ಯಾ, ನೋಡ್ತೀನಿ ನೀನ್ ಏನ್ ಮಾಡ್ತೀಯ ಅಂತ ಅನ್ಕೊಂತಿದಾರ ಈ ಕಡೆ ಸಾಧನ. ನಂತರ ಸುಮನ ಹೋಗಿದ್ದೆ ಈ ಕಡೆ ತೀರ್ಥನ ಪೂಸಿ ಹೊಡೆದು ಮುದ್ದು ಮಾಡಿ ಪ್ರೀತಿ ಮಾಡ್ತಿದ್ದಾಳೆ. ಏನಪ್ಪಾ ಇದು, ಎಂದೂ ಇಲ್ದಿರುವ ಸುಮನ ಅವರು ಇಷ್ಟು ಬದಲಾಗ್ಬಿಟ್ರ ಅಂದಾಗ ನನ್ ಗಂಡ ನನಗೂ ಕೂಡ ಪ್ರೀತಿ ಇರೋದಿಲ್ವಾ, ಯಾಕೆ ನನಗೆ ಮುದ್ದು ಮಾಡೋಕ್ ಬರೋದಿಲ್ವಾ ಅಂದಾಗ ಆದ್ರೂ ಕೂಡ ಹೌದಾ ಆಗಿದ್ರೆ ಮುತ್ತು ಕೊಡಿ ನೋಡೋಣ ಅಂದಾಗ ಮುತ್ತನ್ನು ಕೂಡ ಕೊಟ್ಬಿಡ್ತಾಳೆ. ಅಬ್ಬ ನೀವು ನನ್ ಮುತ್ತು ಕೊಟ್ಬಿಟ್ರ, ಓ ಮೈ ಗಾಡ್, ನನಗೆ ನಂಬೋಕೆ ಆಗ್ತಿಲ್ಲ, ಇದು ನಿಜಾನ ಅಂತಿದ್ದಾಗೆ ಪಿಂಚ್ ಮಾಡ್ಬಿಡ್ತಾಳೆ. ಅಮ್ಮ ಅಂತ ಹೇಳಿ ಜೋರಾಗಿ ಕಿರ್ಚ್ಕೋತಿದ್ದಾಗೆ ಈ ಕಡೆ ಅತ್ತೆ ಏನಾಯ್ತು ಅಂದಾಗ ಏನೂ ಇಲ್ಲ, ಏನ್ರಿ ಏನಾಗಿದೆ ನಿಮಗೆ, ನೀವೇನಾಯ್ತು, ನೀವ್ ಈ ರೀತಿ ನಾಟ್ಕೋತಿದ್ರ, ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲ ಇಲ್ಲ ಏನೋ ಇದೆ ನಿಮಗೆ, ಅದು ಏನೋ ಕೇಳಬೇಕು ಅಂತಾನೆ ನೀವು ಬಂದಿದ್ದೀರ, ಅದಕ್ಕೆ ಇಷ್ಟೆಲ್ಲ ಮಾಡ್ತಿದ್ರ ಅಲ್ವಾ ಅಂತ ಹೇಳಿ ಫೈನಲಿ ಕಂಡುಹಿಡಿತಿದ್ದಾಗೆ ಹೌದು ಸಾಹೇಬ್ರೆ, ನಾನು ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು, ಕಾತ್ಯಾಯಿನಿ ಚಿಕ್ಕಮ್ಮ ಎಲ್ಲಿದ್ದಾರೆ ಅನ್ನೋ ವಿಷಯನ ನೀವು ಪೊಲೀಸವ್ರ ಸಹಾಯದಿಂದ ಹುಡ್ಕೊಡೋಕೆ ಸಾಧ್ಯವಾಗತ್ತಾ? ನನಗೆಲ್ಲ ಕೂಡ ಗೊತ್ತಾಯ್ತು, ಕಾತ್ಯಾಯಿನಿ ಚಿಕ್ಕಮ್ಮ ತುಂಬಾನೇ ಮಾವನ ಪ್ರೀತಿ ಮಾಡ್ತಾರೆ, ಯಾವುದೋ ಒಂದು ಸಿಟ್ಟು ಮಗಳಿಗೆ ಮೇಲೆ ಇದ್ದಂಥ ಪ್ರೀತಿ ಕಳ್ಕೊಂಡಂಥ ನೋವು ಈ ರೀತಿ ಮಾಡಿಸ್ತದೆ. ಆದರೆ ಸಮಯ ಪರಿಸ್ಥಿತಿನ ಅರ್ಥ ಮಾಡಿಸಿದ್ರೆ ಖಂಡಿತ ಎಲ್ಲವೂ ಕೂಡ ಸರಿ ಹೋಗುತ್ತೆ, ದಯವಿಟ್ಟು ಅದಕ್ಕೆ ಸಹಾಯ ಮಾಡ್ತೀರಾ ಅಂದಾಗ ಏನು ಮಾತಾಡ್ತಿದ್ಯಾ, ಅಣ್ಣಂಗೂ ಅತ್ತಿಗೆಗೂ ಮಾತು ಕೊಟ್ಟಿದ್ದೀನಿ, ನೀನು ಆ ವಿಷಯನ ಬಿಡ್ತೀಯಾ ಅಂತ, ಅದನ್ನ ಬಿಟ್ಟು ಈ ರೀತಿ ಮಾತಾಡ್ತಿದ್ಯಲ್ಲ, ನೀನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕಾತ್ಯಾಯಿನಿ ಚಿಕ್ಕಮ್ಮನ ಮನೆ ಕರ್ಕೊಂಡು ಬರ್ತೀನಿ ಅಂತ ಹೇಳಬಾರ್ದು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಗೆಲುವು ಯಾರಿಗೆ? ತೀರ್ಥ ಮಾತು ಕೇಳಿದಂಥ ಸುಮನ ಸೋತು ಸಾಧನ ಗೆಲ್ತಾಳ ಅಥವಾ ಸುಮನ ಗೆದ್ದು ಸಾಧನ ಸೋಲನ್ನ ಅನುಭವಿಸ್ಬೇಕಾಗತ್ತಾ? ಫೈನಲಿ ಕಾತ್ಯಾಯಿನಿ ಅತ್ತೆನ ಹೇಗೆ ಹುಡುಕಿ ಕರ್ಕೊಂಡು ಬರ್ತಾಳೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ. ಆದ್ರೆ ಇಲ್ಲಿವರೆಗೂ ಕೂಡ ಕಾತ್ಯಾಯಿನಿ ಮಾತ್ರ ತೋರಿಸ್ತಿದ್ದಾರೆ, ಒಬ್ಬ ಮಗಳನ್ನ ತೋರಿಸ್ತಿದ್ದಾರೆ. ಆದ್ರೆ ಇನ್ನೂ ಒಬ್ಬ ಮಗಳು, ಮಗ, ಗಂಡ ಎಲ್ಲರೂ ಕೂಡ ಇದ್ದಾರೆ. ಅವರ ಒಂದು ರೋಲ್ಸ್ ಕೂಡ ರಿವಲ್ ಆಗತ್ತಾ, ಕ್ಯಾರೆಕ್ಟರ್ ಬರತ್ತಾ ಕತೆಗೆ, ಅದು ಕೂಡ ಚೈನ್ ಆಗತ್ತಾ, ಏನಾಗತ್ತಾ, ಇದೆಲ್ಲದೂ ಕೂಡ ಎಷ್ಟು ದಿನಗಳ ಕಾಲ ಕತೆ ಮುಂದುವರಿಯುತ್ತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನ ಮಾತ್ರ ಮರಿಬೇಡಿ.